Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಶಿನಿ. ಇವತ್ತು ಒಂದು ಸೂಪರ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಇಡ್ಲಿ ದೋಸೆ ಮಾಡಿದಾಗ ಅದ್ರ ಹಿಟ್ಟು ಉಳ್ಕೊಳ್ಳುತ್ತಲ್ವ, ಅದನ್ನು ಸ್ವಲ್ಪ ಹುಳಿ ಬರೋ ಹಾಗೆ ಹಾಗೆ ಬಿಟ್ಬಿಡಿ, ಒನ್ ಡೇ ಬಿಟ್ಬಿಡಿ. ಯಾಕಂದರೆ ಹುಳಿ ಅಂಶದಿಂದ ಅದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳಿರುತ್ತೆ, ಅದರಿಂದನೂ ಕೂಡ ತುಂಬ ಉಪಯೋಗ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಒಂದೊಂದಾಗೆ ನಾನು ತೋರಿಸ್ತಾ ಹೋಗ್ತೀನಿ. ನಾನೊಂದು ಮೂರು ಸ್ಪೂನು ಅದನ್ನು ದೋಸೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಲ್ಲಿಗಳನ್ನ ಕ್ಲೀನ್ ಮಾಡ್ಬೋದು ತುಂಬ ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅಂದರೆ ನಾವು ಸೋಪ್ ಹಾಕಿ ಅಥವಾ ಯಾವ್ದಾದ್ರು ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡ್ತೀವಲ್ಲ, ಅದಕ್ಕಿಂತನೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಸಿಂಕ್ಗಳಾಗಿರ್ಬೋದು, ಅದನ್ನು ಕೂಡ ಕ್ಲೀನ್ ಮಾಡ್ಬೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ನಾನು ಎಲ್ಲ ತಿಕ್ಕಾದ್ಮೇಲೆ ನೀರು ಹಾಕಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಯಾವುದಪ್ಪ ಅಂದರೆ, ಅಡುಗೆ ಮನೆ ನಾನು ಒಂದು ಡಸ್ಟ್ಬಿನ್ನ ಇಟ್ಕೊಂಡಿದ್ದೀನಿ ಪುಟಾಣಿದ. ಅದನ್ನು ಅದನ್ನು ಕೂಡ ನೀಟಾಗಿ ಜಡ್ಡಾಗಿತ್ತು, ಫುಲ್ ಎಲ್ಲ ಜಡ್ಡಾಂಶ ಇರುತ್ತೆ ಅದರಲ್ಲೆಲ್ಲ, ಸಾಂಬಾರು ಎಲ್ಲನೂ ಕೂಡ ಅದರಲ್ಲೇ ನಾನು ಇಟ್ಕೊಳ್ಳೋದು, ವೇಸ್ಟ್ ಆಗಿರೋದೆಲ್ಲನೂ. ಇದು ಆಚೆಗೆ ಹಾಕಾದ್ಮೇಲೆ ಅದನ್ನು ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಬರೀ ಆ ಹಿಟ್ಟಲ್ಲೇ ನಾನು ಕ್ಲೀನ್ ಮಾಡ್ತಿರೋದು, ದೋಸೆ ಹಿಟ್ಟಲ್ಲೇ. ಒಂದು ಚೂರು ಜಡ್ಡಂಶ ಇರಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಜಾಸ್ತಿ ಹುಳಿ ಅಂಶ ಇರಬೇಕು, ಅದರ ಬ ಹಿಟ್ಟಲ್ಲಿ ಹುಳಿ ಅಂಶ ಜಾಸ್ತಿ ಇದ್ದಷ್ಟು ಕೂಡ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಯಾವುದೇ ರೀತಿ ಸೋಪ್ ಹಾಕಿಲ್ಲ, ಏನಿಲ್ಲ. ನೆಕ್ಸ್ಟು ನಾನು ಆಯಲ್ ಇದ್ರೊಳಗಡೆ ಬಾಂಡಿ ಒಳಗಡೆ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ನಾನು ಯಾವುದೇ ರೀತಿ ಸೋಪ್ ಹಾಕಲ್ಲ, ಏನೂ ಹಾಕಲ್ಲ, ಆ ಹಿಟ್ಟನ್ನೇ ಅದರೊಳಗಡೆ ಹಾಕ್ಬಿಟ್ಟು ದೋಸೆ ಹಿಟ್ಟನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ಫ್ರೆಂಡ್ಸ್, ಒಂದು ಚೂರು ಜಿಡ್ಡಂಶ ಇರಲ್ಲ. ಲೈವಾಗಿ ನಾನೇ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕೂಡ ಇದನ್ನು ಬಳಸ್ಕೊಳ್ಳಿ, ಯಾಕಂದರೆ ಹಿಟ್ಟು ಜಾಸ್ತಿ ಇದೆ ಅಂತ ವೇಸ್ಟ್ ಮಾಡೋಕ್ಕೆ ಆಚೆ ಗೀಚೆಗೆ ಎಸೆಯೋಕ್ಕೆ ಹೋಗ್ಬೇಡಿ. ಅದರಲ್ಲಿ ತುಂಬ ಉಪಯೋಗ ಇದೆ, ಅದರಲ್ಲಿ ಒಳ್ಳೆ ಸೂಕ್ಷ್ಮಾಣು ಜೀವಿಗಳು ಇರೋದ್ರಿಂದ ಅವು ತುಂಬ ಅನುಕೂಲ ಮಾಡಿಕೊಡ್ತವೆ ನಮಗೆ. ನಮ್ಮ ಕೈಗಳು ಕೂಡ ಸೋಪ್ ಹಾಕಿದಾಗ ಒಡೀತವೆ ಈ ಸೀಸನಲ್ಲಿ. ಇದರಿಂದ ಕ್ಲೀನ್ ಮಾಡೋದ್ರಿಂದ ನಮ್ಮ ಕೈಗಳು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳಪಳ ಅಂತ ನಮ್ಮ ಕೈಗಳು ಕೂಡ ಪಾತ್ರೆ ಥರನೇ ಹೊಳಿತಾ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಮೂರು ಸ್ಪೂನು ನಾನು ಹಿಟ್ಟು ಜೊತೆಗೆ ಒಂದು ಶಾಂಪೂನ ಹಾಕೋತಾ ಇದ್ದೀನಿ. ಒಂದು ಯಾವುದಾದ್ರೂ ಸರಿ, ನಿಮ್ಮನೆ ಯಾವ ಶಾಂಪೂ ಇದೆ ಆ ಶಾಂಪೂನ ಹಾಕೊಳ್ಳಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ, ಆದರೆ ನಾನೇನು ನೀರು ಹಾಕಿಲ್ಲ. ಸ್ಪೂನ್ ಸಹಾಯದಿಂದ ನೀಟಾಗಿ ಇದನ್ನೆಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಟಾಯ್ಲೆಟ್ ರೂಮನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಜಾಸ್ತಿ ತಿಕ್ಕಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬ್ರಷಲ್ಲಿ ತಿಕ್ಕಾದ್ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ಬಿಟ್ಟಾದಮೇಲೆ ನೀರು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂದರೆ ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಯಿತು. ನಾವು ಈ ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡಬೇಕು ಅಂದರೆ ಹಾರ್ಪಿಕ್ಕು ಈ ರೀತಿ ಎಲ್ಲ ಹಾಕಿ ತುಂಬ ಕಾಸ್ಟ್ಲಿ ಅವೆಲ್ಲ ಅವೆಲ್ಲ ತಂದು ನಾವು ಹಾಕಬೇಕು. ಬಟ್ ಇದನ್ನು ಒಂದೊಂದು ಟೈಮ್ ಮನೆಯಲ್ಲೇ ಇದ್ದಾಗ ಉಪಯೋಗಿಸ್ಕೊಂಡಾಗ ನಮಗೂ ಕೂಡ ಉಪಯೋಗ ಆಗುತ್ತೆ. ನೋಡಿ, ನಾನು ಬಚ್ಚಲು ಮನೆಯೂ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂದರೆ ನಂಗೆ ತುಂಬ ಖುಷಿ ಆಯಿತು. ನೆಕ್ಸ್ಟು ಆ ಪಾತ್ರೆಗಳನ್ನೂ ಕೂಡ ಬಚ್ಚಲು ಮನೆ ಇರುವಂಥ ಮಗ್ಗು ಮತ್ತು ಬಕೆಟು ಎರಡನ್ನೂ ಕೂಡ ಆ ಹಿಟ್ಟಲ್ಲೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅವು ಕೂಡ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆದವು. ಆದರೆ ಈ ಇದರಲ್ಲಿ ಹುಳಿ ಅಂಶ ಜಾಸ್ತಿ ಇರಬೇಕು ಫ್ರೆಂಡ್ಸ್. ಹುಳಿ ಅಂಶ ಜಾಸ್ತಿ ಇದ್ದಷ್ಟು ಕೂಡ ನಮಗೆ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಗ್ಗು ಮತ್ತು ಬಕೆಟು ಎರಡೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆದವು. ನೆಕ್ಸ್ಟು ದೇವ್ರ ಮನೆ ಪಾತ್ರೆಗಳನ್ನು ಕೂಡ ಇದರಿಂದ ಈ ಹಿಟ್ಟಿಂದ ಕ್ಲೀನ್ ಮಾಡ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು ಅಂದರೆ, ನಾನು ಯಾವುದೇ ರೀತಿ ಹುಣಸೆ ಹಣ್ಣು ಹಾಕಿಲ್ಲ, ನಿಂಬೆಹಣ್ಣು ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಅಡುಗೆ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ ಫ್ರೆಂಡ್ಸ್. ಒಂದು ರಂಗೋಲಿ ಪೌಡರ್ ಹಾಕಿಲ್ಲ, ಇಟ್ಟಿಗೆ ಚೂರು ಹಾಕಿಲ್ಲ, ಏನಿಲ್ಲ. ಈ ಹಿಟ್ಟಿಂದನೇ ಕೂಡ ಕ್ಲೀನ್ ಆಗುತ್ತೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ತುಂಬ ಖುಷಿ ಆಯಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ವಾರದಲ್ಲಿ ಒನ್ ಟೈಮ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪಾತ್ರೆಗಳು ಕೂಡ ತುಂಬ ಪಳಪಳ ಅಂತ ಹೊಳಿತಿರುತ್ತೆ, ನಮ್ಮ ಕೈಗೂ ಕೂಡ ರೆಸ್ಟ್ ಸಿಕ್ತಂಗಾಗುತ್ತೆ. ನೀರನ್ನು ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೀತವೆ. Thank you so much.